ಉಡುಪಿಯ ಬೈಂದೂರು ತಾಲೂಕಿನಲ್ಲಿ ಹೆಚ್ಚಿದ ನೆರೆ ಹಾವಳಿ. ನಾವುಂದ, ಬಡಾಕೆರೆ, ಮರವಂತೆ, ಸಾಲ್ಬುಡ, ಕುದ್ರು, ಚಿಕ್ಕಳ್ಳಿ, ಅರೆಹೊಳೆ, ಕೊಂಕಿ ಈ ಭಾಗದಲ್ಲಿ ನೆರೆ ಹಾವಳಿ ಜೋರಾಗಿದೆ. ಪ್ರಮುಖವಾಗಿ ನಾವು ಹೇಳ್ತಾ ಇದ್ದೀವಲ್ಲ, ಈ ಪ್ರದೇಶಗಳಲ್ಲಿ ನೆರೆ, ಪಡುಕೋಣೆ ಭಾಗದಲ್ಲೂ ಕೂಡ ನೆರೆ ಹಾವಳಿ ಜೋರಾಗಿದೆ. ನೆರೆ ಪೀಡಿತ ಪ್ರದೇಶಗಳಿಗೆ ತೆರಳಿ ಸ್ಥಳೀಯ ಯುವಕರು ನೆರವನ್ನ ನೀಡುತ್ತಾ ಇದ್ದಾರೆ. ಮೂರು ದೋಣಿಯನ್ನ ಬಳಸಿ ರಕ್ಷಣಾ ಕಾರ್ಯಾಚರಣೆ, ಅದರ ಜೊತೆಗೆ ಅಗತ್ಯ ವಸ್ತುಗಳನ್ನ ಕೂಡ ಪೂರೈಕೆ ಮಾಡಲಾಗ್ತಾ ಇದೆ. ಹೆಚ್ಚುವರಿಯಾಗಿ ಬೈಂದೂರು ಅಗ್ನಿಶಾಮಕ ಸಿಬ್ಬಂದಿಯೂ ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ನೆರೆ ಪೀಡಿತ ಪ್ರದೇಶಕ್ಕೆ ಕುಂದಾಪುರ ಸಹಾಯಕ ಕಮಿಷನರ್ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ನೆರೆ ಹಾವಳಿಗೆ ನಾವುಂದ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಮಳೆ ಬಂದಾಗ ಮಳೆಗಾಲದಲ್ಲಿ ನೆರೆಯ ಆತಂಕ, ನೆರೆ ಭೀತಿ ಬೆಂಬಿಡದೆ ಇವರನ್ನ ಕಾಡ್ತಾನೆ ಇದೆ. ಯಾವಾಗ ಮಳೆ ಬಂದರೂ ಕೂಡ ಇದೇ ರೀತಿಯ ಪರಿಸ್ಥಿತಿ. ಶಾಶ್ವತ ಪರಿಹಾರವನ್ನ ಕಲ್ಪಿಸಿಕೊಡಿ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಮಳೆ ಬಂದಾಗ ಆ ಟೈಮ್ನಲ್ಲಿ ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಸರಿ ಹೋಗುತ್ತೆ ಅಂತ ಭರವಸೆಯನ್ನ ಕೊಟ್ಟು ಹೋಗ್ತಾರೆ ವಿನಃ ನಂತರ ನೆಕ್ಸ್ಟ್ ಮಳೆಗಾಲ ಬರೋ ತನಕ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಶಾಶ್ವತ ಪರಿ ಪರಿಹಾರ ಅನ್ನೋದು ಮರೀಚಿಕೆಯಾಗಿದೆ ಈ ಭಾಗದ ಜನರಿಗೆ. ಗಮನಿಸ್ತಾ ಇದ್ದೀರಿ ಯಾವ ಪ್ರಮಾಣದಲ್ಲಿ ರಸ್ತೆಯಲ್ಲಿ ನೀರು ಹರಿತಾ ಇದೆ ಅಂತ ಹೇಳಿ. ಅದರಲ್ಲೂ ನದಿ ಪಾತ್ರದ ಜನರಿಗೆ, ಹಾಗೇನೆ ಸಣ್ಣ ಪುಟ್ಟ ಹೊಳೆ ಇರುತ್ತೆ, ಕೆರೆ ಇರುತ್ತೆ, ಆ ಭಾಗದಲ್ಲಿ ಇರುವಂತಹ ಜನರಿಗೆ ಜೀವನವೇ ದುಸ್ತರ ಆಗ್ಬಿಟ್ಟಿದೆ. ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಅಗತ್ಯ ವಸ್ತುಗಳ ಪೂರೈಕೆ ಅಂತೂ ನಿಂತೇ ಹೋಗುತ್ತೆ. ಹಾಗಾಗಿನೇ ಸ್ಥಳೀಯ ಮಟ್ಟದಲ್ಲಿ ಒಂದಷ್ಟು ಮಂದಿ ಯುವಕರು ಅಗತ್ಯ ಇರುವವರಿಗೆ ಸಹಾಯವನ್ನ ಮಾಡ್ತಿದ್ದಾರೆ. ಉಡುಪಿಯ ರಟ್ಟಾಡಿಯಲ್ಲಿ ಭಾರೀ ಸುಂಟರ ಗಾಳಿ. ಒಂದು ಕಡೆ ನೆರೆ ಹಾವಳಿ, ಮತ್ತೊಂದು ಕಡೆ ಗಾಳಿಯ ಭೀಕರತೆ. ರಟ್ಟಾಡಿಯ ನಲವತ್ತಕ್ಕೂ ಅಧಿಕ ಮನೆಗಳಿಗೆ ಹಾನಿ ಉಂಟಾಗಿದೆ. ಸುಮಾರು ಇಪ್ಪತ್ತು ಮನೆಗಳು ಭಾಗಶಃ, ಇಪ್ಪತ್ತು ಮನೆಗಳು ಸಂಪೂರ್ಣ ಹಾನಿಯಾಗಿವೆ. ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟು ಪರಿಶೀಲಿಸಿದ್ದಾರೆ. ಹಾನಿಯಾದ ಮನೆಗೆ ಪರಿಹಾರವನ್ನ ನೀಡುವಂತೆ ಸ್ಥಳೀಯರು ಆಗ್ರಹಪಡಿಸಿದ್ದಾರೆ. ಟಿವಿ ನೈನ್ ಮೂಲಕ ಅಧಿಕಾರಿಗಳಿಗೆ ಗ್ರಾಮಸ್ಥರು ಆಗ್ರಹಪಡಿಸಿದ್ದಾರೆ. ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಪರಿಹಾರ ಬೇಕು ನಮಗೆ, ಮುಂದಿನ ದಿನಗಳಲ್ಲಿ ಜೀವನವನ್ನ ಕಟ್ಕೊಳ್ಬೇಕಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ ಇದು. ಯಾವ ಪ್ರಮಾಣದಲ್ಲಿ ಸುಂಟರಗಾಳಿಗೆ ಹಾನಿಯಾಗಿದೆ ಅಂತ ಹೇಳಿ, ಅಡಿಕೆ ಮರಗಳು ಯಾವ ರೀತಿಯಾಗಿ ಧರಾಶಾಹಿಯಾಗಿವೆ ಅನ್ನೋದನ್ನು ನೋಡ್ತಾ ಇದ್ದೀರಿ. ಸಾಲ ಸೋಲ ಮಾಡಿ ಸಾಕಷ್ಟು ವರ್ಷಗಳಿಂದ ಪೋಷಿಸಿ ಬೆಳೆಸಿ ಕಾಯ್ತಾ ಇದ್ರು, ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ. ಆದರೆ ಸುಂಟರಗಾಳಿ ಬಂದು ಎಲ್ಲವನ್ನ ಕೂಡ ಯಾವ ರೀತಿ ಮಕಾಡೆ ಮಲಗಿಸಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಜ್ವಲ್ ರಟ್ಟಾಡಿ ಗ್ರಾಮಸ್ಥರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
Udupi ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಸುಂಟರ ಗಾಳಿ ಸಾಕಷ್ಟು ಅವಾಂತರ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ನಾವೀಗ ರಟ್ಟಾಡಿ ಪ್ರದೇಶದಲ್ಲಿದ್ದೇವೆ. ನಾವು ಚಿತ್ರಣವನ್ನ ಗಮನಿಸಬಹುದು. ಸಾಕಷ್ಟು ಗಾಳಿಯಿಂದಾಗಿ ಸಾಕಷ್ಟು ಮನೆಗಳಿಗೂ ಕೂಡ ಹಾನಿಯಾಗಿರುವಂತದ್ದು. ನಾವಿರುವಂತಹ ಪ್ರದೇಶದ ಈ ಒಂದು ಈ ಮನೆಯಲ್ಲಿ ಕೂಡ ಭಾಗಶಃ ಹಾನಿಯಾಗಿರುವಂತದ್ದು. ತುಂಬಾನೇ ಸಮಸ್ಯೆ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಇಷ್ಟರ ತನಕ ಅಂದ್ರೆ ಇವರ ಹಿರಿಯರಾಗಿರ್ಬೋದು, ಅವರ ಹಿರಿಯರಾಗಿರ್ಬೋದು, ಇಷ್ಟರ ಮಟ್ಟಿಗೆ ಎಲ್ಲಿ ಕೂಡ ಗಾಳಿ ಗಾಳಿಯನ್ನ ಗಮನಿಸಲಿಲ್ಲ, ಇಷ್ಟರ ಮಟ್ಟಿಗೆ ಸುಂಟರ ಗಾಳಿಯನ್ನ ಗಮನಿಸಲಿಲ್ಲ ಅಂತ ಕೂಡ ಇಲ್ಲಿಯ ಸ್ಥಳೀಯರು ಹೇಳ್ತಿದ್ದಾರೆ. ಆದ್ರೆ ಇಂದು ಬೆಳಿಗ್ಗೆ ಬಂದಂತ ಈ ಒಂದು ಸುಂಟರ ಗಾಳಿಯಿಂದ ಸಾಕಷ್ಟು ಸಮಸ್ಯೆ ಉಂಟಾಗಿದೆ. ಕೃಷಿ ಭೂಮಿಗಳು ನಷ್ಟ, ಕೃಷಿ ಭೂಮಿ ಭೂಮಿಗಳಲ್ಲಿ ಕೂಡ ಸಾಕಷ್ಟು ಸಮಸ್ಯೆ ನಷ್ಟ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಈಗ ಇದು ವಿದ್ಯುತ್ ಕಂಬಗಳು ಕೂಡ ಧರೆಗೆ ಉರುಳಿರುವಂತದ್ದು, ಅದೇ ರೀತಿ ಅಡಿಕೆ ಮರಗಳು ಕೂಡ ಧರೆಗೆ ಉರುಳಿರುವಂತದ್ದು, ಅದೇ ರೀತಿ ರಬ್ಬರ್ ಮರಗಳು ಕೂಡ ಧರೆಗೆ ಉರುಳಿ ಸಾಕಷ್ಟು ಪ್ರಮಾಣದ ಕೃಷಿ ನಷ್ಟ ಉಂಟಾದ್ರೆ ಅಲ್ಲಿಗೆ ಅಧಿಕಾರಿಗಳು, ಪಿ ಡಿ ಒಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಸದ್ಯ ನಮ್ಮ ಜೊತೆ ಇಲ್ಲಿಯ ಸ್ಥಳೀಯರಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗುವ ಯಾವ ರೀತಿಯ ಸಮಸ್ಯೆ ಆಗಿತ್ತು ಮತ್ತು ಈ ಒಂದು ಸುಂಟರ ಗಾಳಿ ಹಿಂದೆ ಬಂದಿತ್ತ ಎಂಬುದರ ಬಗ್ಗೆ ಇಲ್ಲಿಯ ಪ್ರ ಮನೆಯವರಿದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗುವ. ಈ ಹಿಂದೆ ಈ ರೀತಿಯಾಗಿ ಗಾಳಿ, ಸುಂಟರ ಗಾಳಿಯನ್ನ ನೋಡಿದ್ರಾ ಅಥವಾ ಈ ರೀತಿಯಾಗಿ ಬಂದದ್ದನ್ನ ನೋಡಿದ್ರಾ ಅಂತ?
ಈ ರೀ ಈ ಹಿಂದೆ ನಾವು ಈ ಥರ ಸುಂಟರಗಾಳಿ ಬಂದ ಸಹ ನೋಡಿಲ್ಲ. ಹಿರಿಯವ್ರ ಹತ್ರ ಸಹ ಕೇಳಿದ್ವಿ, ಅವ್ರು ಹೇಳ್ತಿದ್ದಾರೆ ಇಷ್ಟು ತನಕ ಇಲ್ಲಿ ಯಾವ ಸಹ ಯಾ ಈ ಥರ ಸಹ ಬಂದದ್ದಿಲ್ಲ ಹೇಳಿ ಗಾಳಿ. ಭಾಗಶಃ ನಮ್ಮ ಮನೆಗೆ ಸಹ ಪ್ರಾಬ್ಲಮ್ ಆಗಿದೆ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೆಗೆ ಸಹ, ಅಂದರೆ ಇಲ್ಲಿ ಇಲ್ಲಿಯ ಸ್ಥಳೀಯರ ಮನೆಗೆ ಎಲ್ಲರಿಗೆ ಸಹ ಹಾನಿಯಾಗಿದೆ. ಸೊ ನಮಗೆ ಕೈಲಾದಂತಹ ಸಹಾಯಧನ ಸಹಾಯ ಆಗಲೇಬೇಕು. Because ಇಷ್ಟೆಲ್ಲ ಹಾನಿ, ಈಗ ನಮ್ಮ ಮನೆಗೆ ಇಷ್ಟು ಭಾಗಶಃ ಹಾನಿಯಾಗಿದ್ದು, ಕೆಲವ್ರ ಮನೆಯಲ್ಲಿ ಎಲ್ಲ ಸಹ ಹೋಗಿ ಅಂಡ್ ಡ್ಯಾಮೇಜ್ ಆಗಿದೆ. ಸೊ ಅವರಿಗೆ ಎಲ್ಲರಿಗೆ ಸಹ ಸಹಾಯ ಆಗ್ಬೇಕು ಹೇಳಿ ಇದು. ಮತ್ತೆ ಆಲ್ಮೋ ಇಲ್ಲಿಗೆ ಇದು ಹಾನಿಯಾದ ಮೇಲೆ ಗ್ರಾಮ ಪಂಚಾಯತಿನ ಸದಸ್ಯರು ಹಾಗೂ ಪಿ ಡಿ ಒ, ತಹಶೀಲ್ದಾರ್ ಎಲ್ಲರೂ ಸಹ ಭೇಟಿ ಕೊಟ್ಟಿದ್ದಾರೆ, ನೋಡಿ ಹೋಗಿದ್ದಾರೆ. ಅವ್ರು ಸಹ ಸಹಾಯ ಮಾಡುವ ಹೇಳಿ ಹೇಳಿದ್ದಾರೆ. ಸೊ ನಮಗೆ ಸಹಾಯ ಹಸ್ತ ಬೇಕು.
ಕರಾವಳಿ ಭಾಗದಲ್ಲಿ ಜಾಸ್ತಿಯಾಗಿ ನೆರೆ ಬರುವುದನ್ನ ನೀವು ನೋಡಿದ್ರಿ, ಆದ್ರೆ ಇಷ್ಟರ ಮಟ್ಟಿಗೆ ಗಾಳಿ ಬರುವುದನ್ನ ಇದೇ ಮೊದಲ ಬಾರಿಗೆ ನೋಡಿರುವಂತದ್ದು. ಯಾವ ರೀತಿ ಇತ್ತು ಆ ಒಂದು ಗಾಳಿ ಅಂತ
ಹೇಳಲಿಕ್ಕೆ ಸಾಧ್ಯ ಇಲ್ಲ ಸರ್. ಹೇಗೆ ಹೇಳಿ, ಒಂದು ಕಡೆಯಿಂದ ಬಂದದ್ದು ಒಂದೇ ಕಡೆಯಲ್ಲಿ ಹೋಗಿದೆ ಹೇಳಿ ಹೇಳಲಿಕ್ಕಿಲ್ಲ. ಎಲ್ಲ ಸಹ ಎಲ್ಲ ಕಡೆಯಲ್ಲಿ ಸಹ ಹೋಗಿ ಅಂತ ಹೇಳಿದ್ರೆ ಒಂದೇ ಸಲ ತಗೊಂಡು ಕೊಚ್ಕೊಂಡು ಹೋಗುದು ಹೇಳ್ತಾರಲ್ಲ, ಹಾಗೆ ಆಗಿದೆ ಇಲ್ಲಿ. ಹಿಂದೆ ಎಲ್ಲಿ ನಾವು ಸಹ ನೋಡ್ಲಿಲ್ಲ. ಇದು ಸಾಕಷ್ಟು ನಷ್ಟ ಆಗಿದೆ. ಈಗ ಆ ಎಂತ ಹೇಳ್ತಾರೆ, ತೆಂಗು ಕಂಗು ಎಲ್ಲ ಹೋಗಿದೆ, ಕೆಲವರದ್ದು ಇಡೀ ತೋಟವೇ ಹಾನಿಯಾಗಿದೆ, ಕೆಲವರದ್ದು ಮನೆ ಸಹ ಮನೆದು ಮಾಡೆಲ್ಲ ಕೊಚ್ಕೊಂಡು ಅಂದ್ರೆ ಎತ್ಕೊಂಡು ಹೋಗಿದೆ, ತುಂಬಾ ಹಾನಿಯಾಗಿದೆ ಇಲ್ಲಿ.
ಇದಿಷ್ಟು ಇಲ್ಲಿಯ ಸ್ಥಳೀಯರ ಮಾತಾಗಿರುವಂಥದ್ದು. ಇಲ್ಲಿಯ ತನಕ ಇಷ್ಟರ ಮಟ್ಟಿಗೆ ಸುಂಟರ ಗಾಳಿ ಆಗಿರ್ಬೋದು ಮತ್ತೆ ಗಾಳಿ ಆಗಿರುವ ರಭಸವನ್ನ ನೋಡಿರ್ಲಿಲ್ಲ. ಕೇವಲ ಒಂದು ಮಳೆ ಬಂದ ಸಂದರ್ಭದಲ್ಲಿ ಸಾಕಷ್ಟು ನೆರೆ ಬಂದದ್ದನ್ನ ನಾವು ನೋಡಿದ್ವಿ, ಆದರೆ ಈ ರೀತಿಯ ಮಟ್ಟ ಈ ಮಟ್ಟಿಗೆ ಗಾಳಿ ಬಂದಿರುವುದನ್ನ ನಾವು ನೋಡಲಿಲ್ಲ ಎಂಬುದು ಕೂಡ ಇಲ್ಲಿಯ ಸ್ಥಳೀಯರ ಮಾತಾಗಿರುವಂಥದ್ದು. ಮತ್ತು ಭಾಗಶಃ ಮನೆಗಳಿಗೆ ಹಾನಿಯಾಗಿದೆ ಮತ್ತು ಸಾಕಷ್ಟು ಮನೆಗಳಿಗೆ ಏನು ಹಾನಿಯಾಗಿದೆ ಅವರಿಗೆ ತಕ್ಷಣ ಪರಿಹಾರ ಕೊಡುವಂಥ ಕೆಲಸವನ್ನ ಮಾಡಬೇಕೆಂಬುದು ಕೂಡ ಇಲ್ಲಿಯ ಸ್ಥಳೀಯರ ಆಗ್ರಹ ಆಗಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, Udupi.